ಹಾಯ್ ನನ್ನ ಕುಟುಂಬದವರೇ, ಎಲ್ಲರಿಗೂ ಕೂಡ welcome our YouTube channel Sowju Pooja vlogs. ನಾನಿವತ್ತು ಒಂದು ವಿಶೇಷವಾದ ರೆಸಿಪಿಯನ್ನ ಶೇರ್ ಮಾಡ್ಕೊಳ್ತಿದ್ದೀನಿ. ಇದಂತೂ ಮಲೆನಾಡು ಭಾಗದಲ್ಲಿ ತುಂಬಾನೇ ಫೇಮಸ್ ಆಗಿರುವಂತಹ ತಿಂಡಿ. ಹಲಸಿನ ಹಣ್ಣಿನ ಸೀಸನ್ ಅಲ್ಲಿ ಎಲ್ಲಾರ ಮನೇಲೂ ಕೂಡ ಈ ತಿಂಡಿಯನ್ನ ಮಾಡೇ ಮಾಡ್ತಾರೆ. ಆ ತಿಂಡಿಯ ಹೆಸರು ಹಲಸಿನ ಹಣ್ಣಿನ ಗಟ್ಟಿ ಅಥವಾ ಹಲಸಿನ ಹಣ್ಣಿನ ಕಡುಬು ಅಂತ ಹೇಳ್ತೀವಿ. ಈ ರೆಸಿಪಿಯನ್ನ ಹೇಗ್ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಇದು ನಮ್ಮ ಮಮ್ಮಿ ಮನೆಯಲ್ಲಿ ಬಿಟ್ಟಿರುವ ಹಲಸಿನ ಹಣ್ಣಿಂದ ಮಾಡಿರುವಂತಹ ರೆಸಿಪಿ ಆಗಿರುತ್ತೆ. ನಮ್ಮ ಮಮ್ಮಿನೇ ಮಾಡಿರುವಂತಹ ರೆಸಿಪಿ ಕೂಡ ಇದು. ಸೊ ಹೇಗ್ ಮಾಡೋದು ಅಂತ ನೋಡೋಣ ಬನ್ನಿ. ಈ ಸ್ವೀಟ್ ರೆಸಿಪಿಗೆ ಎರಡು ಕಪ್ ನೆನೆಸಿದ ಅಕ್ಕಿ, ಹಾಗೇನೆ ಒಂದರಿಂದ ಎರಡು ಕಪ್ ಹಲಸಿನ ಹಣ್ಣು, ಕರಿಮೆಣಸು ಒಂದು ನಾಲ್ಕು ಕಾಳು, ಏಲಕ್ಕಿ ಒಂದು ನಾಲ್ಕು ಕಾಳು, ಬೆಲ್ಲ ಅಥವಾ ಸಕ್ಕರೆ ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಅಂದ್ರೆ ಆ್ಯಡ್ ಮಾಡಬಹುದು, ಇಲ್ಲ ಅಂದ್ರೆ ಪರವಾಗಿಲ್ಲ. ಸೊ ಬನ್ನಿ ಹೇಗ್ ಮಾಡೋದು ಅಂತ ನೋಡೋಣ. ಎರಡ್ ಕಪ್ ಅಕ್ಕಿ, ಸೊಸೈಟಿ ಅಥವಾ ಬೆಲ್ಟಕ್ಕಿ, ಇದನ್ನ ಎರಡು ಗಂಟೆ ಮುಂಚೆನೆ ನೆನೆಸಿಟ್ಕೊಳ್ಳಿ. ಇದಾದ್ಮೇಲೆ ಎರಡ್ ಕಪ್ ಹಲಸಿನ ಹಣ್ಣ ತಗೊಂಡಿದ್ದೀವಿ. ಈ ಹಲಸಿನ ಹಣ್ಣ ಹೆಸರು ಬಂದ್ಬಿಟ್ಟು ಬಿಳುವ. ಹಲಸಿನ ಹಣ್ಣಲ್ಲೂ ಕೂಡ ತುಂಬಾನೇ ವೆರೈಟಿ ಇದೆ. ನಾವಿವತ್ತು ತಗೊಂಡಿರುವಂತಹದ್ದು ಬಿಳುವ ಎನ್ನುವ ಹಲಸಿನ ಹಣ್ಣಿನ ತಳಿಯನ್ನ. ಮೊದಲು ನೆನೆಸಿರುವ ಅಕ್ಕಿಯನ್ನ ಮಿಕ್ಸಿಗೆ ಹಾಕೊಳ್ಳಿ, ತರಿತರಿಯಾಗಿ ರುಬ್ಕೊಳ್ಳಿ. ಜಾಸ್ತಿ ನೈಸ್ ಮಾಡೋಕ್ ಹೋದ್ರೆ ಅದು ಕಟ್ ಮಾಡ್ಬೇಕಾದ್ರೆ ಚೆನ್ನಾಗಾಗೋದಿಲ್ಲ. ಸ್ವಲ್ಪ ತರಿತರಿಯಾಗಿ ಇದ್ರೆ ಒಳ್ಳೇದು. ಅದಾದ್ಮೇಲೆ ಹಲಸಿನ ಹಣ್ಣನ್ನ ಮಿಕ್ಸಿಗೆ ಹಾಕಿ ಆ ಹಲಸಿನ ಹಣ್ಣಿಗೆ ನಾಲ್ಕು ಕಾಳು ಮೆಣಸು, ಒಂದು ಮೂರರಿಂದ ನಾಲ್ಕು ಏಲಕ್ಕಿಯನ್ನ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ನಿಮ್ಗೆ ಸ್ವೀಟ್ ಜಾಸ್ತಿ ಬೇಕು ಅಂತ ಅಂದ್ರೆ ಬೆಲ್ಲ ಅಥವಾ ಶುಗರ್ನ ಆ್ಯಡ್ ಮಾಡ್ಕೊಳ್ಳಿ. ಯಾಕಂತಂದ್ರೆ ಹಲಸಿನ ಹಣ್ಣೆ ಸ್ವೀಟ್ ಇರುತ್ತೆ, ಇನ್ನ ಸ್ವೀಟ್ ಜಾಸ್ತಿ ಹಾಕಿದ್ರೆ ಓವರ್ ಸ್ವೀಟ್ ಅನ್ಸ್ಬಿಡುತ್ತೆ. ಸೊ ಸ್ವೀಟ್ ಹಾಕಿದ್ರೂ ನಡೆಯುತ್ತೆ, ಹಾಕದೇ ಇದ್ರೂ ನಡೆಯುತ್ತೆ. ಇದನ್ನ ಚೆನ್ನಾಗಿ ರುಬ್ಕೊಂಡು ಅದಾದ ಮೇಲೆ ರುಬ್ಬಿರುವಂತಹ ಮಿಶ್ರಣಕ್ಕೆ ಅರ್ಧದಿಂದ ಒಂದು ತೆಂಗಿನಕಾಯಿ, ನೀವು ತೆಂಗಿನಕಾಯಿ ಜಾಸ್ತಿ ತಿನ್ನೋರಿದ್ರೆ ಒಂದ್ ತೆಂಗಿನಕಾಯಿನ ಹಾಕಿ, ಕಡಿಮೆ ತಿನ್ನೋರಿದ್ರೆ ಅರ್ಧ ಹಾಕಿ. ನಮ್ಮಮ್ಮ ಒಂದು ತೆಂಗಿನಕಾಯಿನ ಪೂರ್ತಿಯಾಗಿ ತಗೊಂಡಿದ್ರೆ ಅದನ್ನ ಚೆನ್ನಾಗಿ ತುರಿದು ಬಿಟ್ಟು ಆ ಮಿಶ್ರಣದೊಂದಿಗೆ ಮಿಕ್ಸ್ ಮಾಡಿ ಈ ಮಿಶ್ರಣವನ್ನ ಈಗ ಬಾಳೆ ಎಲೆಗೆ ಹಾಕ್ಬೇಕಾಗುತ್ತೆ. ಬಾಳೆ ಎಲೆಯನ್ನ ಚೆನ್ನಾಗಿ ತೊಳ್ಕೊಳ್ಳಿ. ಅದಾದ್ಮೇಲೆ ಅದಕ್ಕೆ ಎಣ್ಣೆ ಅಥವಾ ತುಪ್ಪವನ್ನ ಆಡ್ ಮಾಡಿ. ಬೇಡ ಅಂದ್ರೆ ಪರವಾಗಿಲ್ಲ, ಆಪ್ಷನ್ ಹಾಗೆ ಹಾಕಿದ್ರು ನಡೆಯುತ್ತೆ. ನಿಮಗೇನಾದ್ರು ತುಪ್ಪ ಇಷ್ಟ ಆಯ್ತು ಅಂತಂದ್ರೆ, ಆ ಫ್ಲೇವರ್ ಇಷ್ಟ ಇತ್ತು ಅಂತ ಅಂದ್ರೆ ತುಪ್ಪವನ್ನ ಬಾಳೆ ಎಲೆಗೆ ಸವರ್ಕೊಳ್ಳಿ. ಈ ಬಾಳೆ ಎಲೆಯನ್ನ ಸಪ್ರೇಟ್ ಸಪ್ರೇಟ್ ಆಗಿ ಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕಿ ಬೇಕಾದ್ರೆ ಮಾಡಬಹುದು. ಬಟ್ ಜಾಸ್ತಿ ಕೆಲಸ ಬೇಡ, ನಮ್ಮ ಮಮ್ಮಿ ಡ್ಯಾಡಿ ಇಬ್ಬರೇ ಇರೋದು ಅಂತ ಹೇಳ್ಬಿಟ್ಟು ಅವರು ನಾರ್ಮಲ್ ಆಗಿ ಒಂದೇ ಸಲ ಹುಯ್ದ್ಬಿಟ್ಟು ಮಾಡಿದ್ದಾರೆ. ಕಡುಬಿನ ಪಾತ್ರೆಯನ್ನ ಮುಚ್ಚಿ ಮೂವತ್ತರಿಂದ ನಲ್ವತ್ತು ನಿಮಿಷ ಅಥವಾ ನಲ್ವತ್ತರಿಂದ ಐವತ್ತು ನಿಮಿಷ ಇದನ್ನ ಚೆನ್ನಾಗಿ ಬೇಯಿಸಿದ್ರೆ ಹಲಸಿನ ಹಣ್ಣಿನ ಗಟ್ಟಿ ಅಥವಾ ಹಲಸಿನ ಹಣ್ಣಿನ ಕಡುಬು ಸವಿಯೋದಕ್ಕೆ ಸಿದ್ಧ. ಹೀಗೆ ಬೆಂದಾದ್ಮೇಲೆ ಅದನ್ನ ಇಳಿಸಿ, ಆಗ್ಲೇ ಕಟ್ ಮಾಡಕ್ ಹೋದ್ರೆ ಬಿಸಿಯಲ್ಲಿ ಅದು ಚೆನ್ನಾಗಿ ಕಟ್ ಆಗೋದಿಲ್ಲ. ಸೊ ಸ್ವಲ್ಪ ಹೊತ್ತು ಬಿಟ್ಟು ತಣ್ಣಗಾದ್ಮೇಲೆ ಅದನ್ನ ಕಟ್ ಮಾಡಿ.